ನೋಡಪ್ಪ ರಾಜ, ಏನು ಸಂಚಾರ? ನಾಟಿ ವಾತ ಸೂಪರಾಗಿ ಸಾಕವ್ರೆ, ಚೆನ್ನಾಗಿ ಅದ್ಭುತವಾಗಿ. ನೋಡಿದ್ರೆ ವಾತಗಳು ಸೂಪರು. ಮರಿ ಈ ರೀತಿ ಅದ್ಭುತವಾಗಿ ಸಾಕಬೇಕು. ಹೇಗಿದ್ದಾವೆ ಮರಿಗಳು? ಏನೋ ಚಿನ್ನ, ಹಾಂ ಎಷ್ಟೆಲ್ಲಪ್ಪ ಎಲ್ಲೋ ಯಾಕೋ ಮುನ್ಸ್ಕತ್ಯಾ? ಮರಿಗಳು ತುಂಬ ಫೈನ್ ಆಗವೆ, ಎಲ್ಲ ನಾಟಿ ಮರಿ. ಏಯ್ ನೋಡ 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 ನೋಡಿ, ಸೂಪರ್ ಆಗೈತೆ ವಾತ್ ಮರಿ. ನಮ್ಮ ಕುಂಬಾರ ಕೊಪ್ಪಳಲ್ಲೇ ನಮ್ಮ ಅಣ್ಣವರು ಸಾಕಿರೋದು, ರಮೇಶಣ್ಣ ಅಂತ. ನಾವು ಕೂಡ ಒಳ್ಳೆ ಆತ್ಮೀಯ ಗೆಳೆಯರು. ಹಾಗಾಗಿ ಮರಿಗಳು ಅದ್ಭುತವಾಗಿರ್ತವೆ. ನೀವುಗಳು ಸಾಕಿ ಸಾಕೋರು, ಪ್ರಾಣಿ ಮೇಲೆ ಪ್ರೀತಿ ಇರೋರು, ಒಳ್ಳೆ ಸೂಪರಾಗಿರ್ತವೆ. ಮಾಂಸ ಅಂತೂ ಫೈನು. ಮತ್ತು ಇದ್ರ ಇದ್ರ ಮರಿಗಳು ತುಂಬ ಇದ್ದಾವೆ. ಹಾಂ, ಇನ್ನೂ ಇವನಿಗೆ ಅಂಥ ವಯಸ್ಸಾಗಿಲ್ಲ. ಯಾರು ಅದ್ಧೂರಿಯಾಗವನೆ. ಹಾಂ, ಅದ್ಧೂರಿಯಾಗವನೆ. ಏನಪ್ಪ ಸಂಚಾರ? ಹಾಂ, ಎಲ್ಲ ನೋಡೋ, ಯಾಕೋ ಇಲ್ಲಿ ನೋಡಿ. ಹ್ಞೂ ನೋಡಿದ್ರ ಸೂಪರ್ ಸೂಪರ್ ಮರಿಗಳು. ಎಲ್ಲರೂ ಇಂಥ ಒಳ್ಳೆ ಮರಿಗಳು ನಿಮ್ಗಳಿಗೆ ಸಿಕ್ಕಿದ್ರೆ ಖಂಡಿತವಾಗಿ ತಿನ್ನಿ, ಚೆನ್ನಾಗಿ ಊಟ ಮಾಡಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ತೆ.